ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಸ್ವರ್ಗಲೋಕ ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಏನಂದರೆ ನಮ್ಮ ಮನೆಯ ಪುಟ್ಟ ಟೆರೆಸ್ ಗಾರ್ಡನ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಯಾವ್ಯಾವ ಥರ ಗಿಡ ಹಾಕ್ಕೊಂಡಿದ್ದೀನಿ ಅಂತ ಸ್ವಲ್ಪ ನೋಡ್ಕೊಂಬನ್ನಿ. ನಾನು ಫೆಬ್ರವರಿ ಎಂಡಲ್ಲಿ ಗಿಡಗಳನ್ನೆಲ್ಲ ಟ್ರಿಮ್ ಮಾಡ್ಕೊಂಡಿದ್ದೀನಿ. ದೊಡ್ಡ ದೊಡ್ಡ ಕಡ್ಡಿಗಳ ಥರ ಬೆಳ್ಕೊಂಡಿತ್ತು. ಆನಂತರ ಫೆಬ್ರವರಿ ಎಂಡಲ್ಲಿ ಕಟ್ ಮಾಡಾದಮೇಲೆ ಮಾರ್ಚ್ ಏಪ್ರಿಲ್ ಈಗ ಚಿಗುತು ಹೂವು ಬಿಟ್ಟಿರೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎಷ್ಟು ವೆರೈಟೀಸ್ ದಾಸವಾಳ ಇದೆ ಅಂತ ನೋಡ್ಬೋದು. ವೈಟ್ ಕಲರ್ ಹೈಬ್ರಿಡ್ ದಾಸವಾಳ, ಹಾಗೆ ಪಿಂಕ್ ಕಲರ್ ಬಿಗ್ ಸೈಜ್ ದಾಸವಾಳ. ಅದರ ಕೆಳಗಡೆ ನಾಟಿ ಒಂದೆಲ್ಗ ಇದೆ, ಪಕ್ಕದಲ್ಲಿ ಅದು ದಾಸವಾಳನೇ, ಅದು ಫ್ಲವರ್ ಇಲ್ಲ. ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಅದು ಫ್ಲವರ್ ಇರೋ ಗಿಡನ ನಾನು ತೋರಿಸ್ತೀನಿ. ಇದೆಲ್ಲ ಟ್ರಿಮ್ ಮಾಡೋಕ್ಕಿಂತ ಮುಂಚಿನ ವಿಡಿಯೋ, ಟ್ರಿಮ್ ಮಾಡಿದ ಮೇಲೆ ಹೂವಿರೋ ವಿಡಿಯೋನ ಮುಂದೆ ಬರ್ತಾ ಇದೆ. ಇದು ನಾಟಿ ರೋಸ್, ಇದು ಇದು ಗೊಂಚು ಗೊಂಚಲಾಗಿ ಬಿಡುತ್ತೆ. ಪಕ್ಕದಲ್ಲಿರೋದು ಮುತ್ತು ಮಲ್ಲಿಗೆ. ನೋಡಿ, ಇದೆಲ್ಲ ದಾಸವಾಳನೇ. ಲೈಟ್ ಕಲರು, ಡಾರ್ಕ್ ಕಲರು, ಸುಮಾರು ವೆರೈಟೀಸ್ ದಾಸವಾಳ ನನ್ನ ಟೆರೆಸ್ ಗಾರ್ಡನಲ್ಲಿದೆ. ಇದು ಆರೆಂಜ್ ಕಲರು, ಇದು ದೊಡ್ಡ size orange colour, single petal. ಇದು ಆರೆಂಜ್ ಕಲರೇನೆ, ಡಬಲ್ ಪೆಟಲು, ಸ್ವಲ್ಪ ಚಿಕ್ಕ ಸೈಜು, ತುಂಬ ಚೆನ್ನಾಗಿದೆ ಕಲರು. ಇದು ಕಾಕಡ ಹೂವು ಅಂತಾರೆ. ಇದು ಪಿಂಕ್ ಕಲರ್ ಕಾಕಡ ಹೂವು. ಮೊಗ್ಗೆಲ್ಲ ಪಿಂಕ್ ಆಗಿರುತ್ತೆ, ಅರಳಿದ ಮೇಲೆ ವೈಟ್ ಇರುತ್ತೆ. ಇದು ಒಂದು ದಾಸವಾಳ. ಇದೊಂದು ಪಿಂಕ್ ಕಲರ್ ದಾಸವಾಳ. ಸೂಜಿ ಮಲ್ಲಿಗೆ, ದುಂಡು ಮಲ್ಲಿಗೆ, ಏಳು ಸುತ್ತಿನ ದುಂಡು ಮಲ್ಲಿಗೆ, ಚಿಕ್ಕ ಮಲ್ಲಿಗೆ ಅಂದರೆ ಮಳ್ಳೆ ಹೂವು ಅಂತಾರೆ. ನೋಡಿ, ಇದು ಕ್ರೀಮ್ ಕಲರ್ ದಾಸವಾಳ, ಡಬಲ್ ಡಬಲ್ ಪೆಟಲು. ಇದು ಕ್ರೀಮ್ ಕಲರು ರೋಸು, ಆದರೆ ಇದು ನಾಟಿ ರೋಸೇನೆ, ಗೊಂಚು ಗೊಂಚಲಾಗಿ ಬಿಡುತ್ತೆ. ಇದು ಬಳ್ಳಿ ಥರ ಹಬ್ಕೊಳ್ಳುತ್ತೆ.
ನೋಡಿ, ಇದು ಮಲ್ಲಿಗೆ ಹೂವು, ಸೂಜಿ ಮಲ್ಲಿಗೆ ಅಂತಾರೆ. ಈಗ ಅದು ಸೀಸನ್ ಅದು. ಇದು ಪಿಂಕ್ ಕಲರ್ ರೋಸು. ಇದು ತುಂಬ ಸ್ಮೆಲ್ ಇರುತ್ತೆ, ಗಮ್ಮನ್ನ ಸ್ಮೆಲ್ ಇರುತ್ತೆ ರೋಸಲ್ಲಿ. ಹಾಗೆ ಇದನ್ನು ಪನ್ನೀರ್ ರೋಸ್ ಕೂಡ ಅಂತ ಕರೀತಾರೆ. ಇದು ನಾಟಿ ರೋಸು, ಇದು ಸಹ ಗೊಂಚು ಗೊಂಚಲಾಗಿ ಬಿಡುತ್ತೆ. ಇದು ಜಾಜಿ ಮಲ್ಲಿಗೆ ಅಂತಾರೆ. ಈ ಮಲ್ಲಿಗೆ ಕೂಡ ತುಂಬ ಸ್ಮೆಲ್ ಇರುತ್ತೆ, ತುಂಬ ಘಮ ಘಮ ಅಂತಿರುತ್ತೆ. ಇದೊಂದು ಡಾರ್ಕ್ ಕಲರ್ ಪಿಂಕ್ ದಾಸವಾಳ, ತುಂಬ ಬಿಗ್ ಸೈಜ್ ಐತೆ, ಚೆನ್ನಾಗೈತೆ ಹೂವು. Pink with orange double petal, ದೊಡ್ಡ ಸೈಜಿನ ದಾಸವಾಳ. ಇದೊಂದು ಯೆಲ್ಲೋ ಕಲರ್ ದಾಸವಾಳ, ಇದು ಸಹ ದೊಡ್ಡ ಸೈಜ್ ದಾಸವಾಳ. ಸೆಂಟರಲ್ಲಿ ರೆಡ್ ಕಲರ್ ಇದೆ, ಸ್ವಲ್ಪ ರೆಡ್ ಇರೋದ್ರಿಂದ ತುಂಬ ಚೆನ್ನಾಗೈತೆ. ಇದು ಪುಟಾಣಿದು, ಇದು ಯೆಲ್ಲೋ ಕಲರೇ ಪುಟಾಣಿ ದಾಸವಾಳ.
ಇದೊಂದು variety yellow colour double petal ದಾಸವಾಳ, ತುಂಬ ದೊಡ್ಡ ಸೈಜ್ ಐತಿದು.
ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.